ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು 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 RCB ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳಬೇಕು. ಯಾಕಂದ್ರೆ ಇವತ್ತಿನ ಮ್ಯಾಚ್ಗೆ ನಮ್ಮ RCB practice ಮ್ಯಾಚಲ್ಲಿ ಬೆಂಕಿಯಾಗಿ ತಯಾರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಬೇಕು. ದಿನೇಶ್ ಕಾರ್ತಿಕ್ ಪಟ್ಟಿದಾರ್ ಮತ್ತು ಗ್ಲೆನ್ ಮ್ಯಾಕ್ಸ್ವೆಲ್ನ ಮತ್ತು ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಕುಮಾರ್ ಅವರು ಬೆಂಕಿ ಆಟ ಆಡಿದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದರೆ ಇವರು ನಾಲ್ಕು ಜನ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಇವತ್ತು SSLC result ಕೂಡ ಇದೆ ಅಂತ ಹೇಳಬೇಕು. ನಿಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು ಅಥವಾ ನೀವು SSLC ಹುಡುಗರಾಗಿರ್ರಿ, ಪಾಸ್ ಆಗಿದ್ದಾರೆ ಇಲ್ವಾ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ನೋಡೋಣ ಎಷ್ಟು ಜನ ಪಾಸ್ ಆಗಿದ್ದಾರೆ SSLCಲಿ ಅಂತ. ಗುರು, ಇವತ್ತು RCB ತಂಡ ಪಂಜಾಬ್ ವಿರುದ್ಧ ಗೆಲ್ಲಲೇಬೇಕು ಅಂತ ಹೇಳಬೇಕು. ಪ್ಲೇ ಆಫ್ ಹೋಗಬೇಕು ಅಂತ ಎಲ್ಲ ಮ್ಯಾಚ್ ಕೂಡ ಗೆಲ್ಲಬೇಕು. ಇದಾದಮೇಲೆ ಡೆಲ್ಲಿ ವಿರುದ್ಧ ಒಂದಿದೆ, ಆನಂತರ CSK ವಿರುದ್ಧ ಒಂದಿದೆ ಅಂತ ಹೇಳಬೇಕು. RCB ತಂಡ ಗೆತ್ತು ಅಂತಾರೆ 3ಕ್ಕೆ 3 ಪಂದ್ಯ ಆಗೋದು ಚಾನ್ಸ್ ನೋಡಬೇಕು. ನಮ್ಮ ಪ್ಲಾನ್ ಪ್ರಕಾರ ಹೋಯ್ತು ಅಂದರೆ RCB ತಂಡ ಕ್ವಾಲಿಫೈ ಆಯಿತು ಅಂದರೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಬೇಕು. ಇವತ್ತು ಪಂಜಾಬ್ ವಿರುದ್ಧ ಗೆಲ್ಬೋದು RCB ತಂಡ, ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳಬೇಕು ಗುರು. ಗೆಲ್ಲುತ್ತಾರೆ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ದಿನೇಶ್ ಕಾರ್ತಿಕ್ ಯಾವ ರೀತಿ ಆಟ ಆಡ್ರಪ್ಪ ಅಂತಾರೆ ಗುರು, 28 ಬಾಲಲ್ಲಿ 63 ರನ್ ಹೊಡೆದ್ರು ಅಂತ ಹೇಳ್ಬೇಕು. ಇರೋದು 4 ಸಿಕ್ಸ್ ಮತ್ತು 6 ಫೋರ್ ಇತ್ತು ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಆಡಿ ನಾಟೌಟಾಗಿ ಉಳ್ಕೊರು ದಿನೇಶ್ ಕಾರ್ತಿಕ್ ಅಂತ ಹೇಳ್ಬೇಕು ಗುರು. ಇನ್ನು ರಜತ್ ಪಾಟೀದಾರ್ ವಿಚಾರಕ್ಕೆ ಹೋಯ್ತು ಅಂದ್ರೆ ಗುರು, ಇವ್ರು ಮಾತ್ರ ಫಿನ್ನರ್ಸ್ಗೆ ಧೂಳಿಪಟ ಮಾಡ್ತಾರೆ ಮಿಡ್ಲ್ ಓವರ್ಸಲ್ಲಿ ಬತ್ತು ಅಂದ್ರೆ ಅಂತ ಹೇಳ್ಬೇಕು. ಮಿಡ್ಲ್ ಓವರ್ಸಲ್ಲಿ ಬರಬೇಕು ಇವರು, ಆಗಲೇ ಧೂಳಿಪಟ ಮಾಡು ಅಂತ ಹೇಳ್ಬೇಕು. ಕೇವಲ 16 ಬಾಲಲ್ಲಿ 42 ರನ್ ಹೊಡೆದು ಔಟ್ ಆದ್ರು ಅಂತ ಹೇಳ್ಬೇಕು. ಇದರಲ್ಲಿ 5 ಸಿಕ್ಸ್ ಮತ್ತು ಒಂದೇ ಫೋರ್ ಇದ್ದು ಅಂತ ಹೇಳ್ಬೇಕು. ಮೇನಾಗಿ ಫಿನ್ನರ್ಸ್ಗೆ ರುಬ್ಬಿದ್ರು ಅಂತ ಹೇಳ್ಬೇಕು. ಆಡದೆ 2 ಓವರ್ ಅಂತ ಹೇಳ್ಬೇಕು. ಫಿನ್ನರ್ಸ್ಗೆ ಅಲ್ಲೇ ರುಬ್ಬಾಕಿದ್ರು ಅಂತ ಹೇಳ್ಬೇಕು ರಜತ್ ಪಾಟೀದಾರ್ ಅಂತ ಹೇಳ್ಬೇಕು. ಇನ್ನು ಗ್ಲೆನ್ ಮ್ಯಾಕ್ಸ್ ಅವರು ಫಾರ್ಮ್ಗೆ ಪ್ರಾಕ್ಟೀಸ್ ಮ್ಯಾಚಲ್ಲಿ ಚೆನ್ನಾಗಿ ಫಾರ್ಮ್ ಇದ್ದಾರೆ, ಆದರೆ ರಿಯಲ್ ಮ್ಯಾಚಲ್ಲಿ ಆಡ್ತಿಲ್ಲ ಅಂತ ಹೇಳ್ಬೇಕು. ಅವ್ರು ಯಾವ ರೀತಿ ಆಟ ಆಡ್ರಪ್ಪ ಅಂದರೆ 32 ಬಾಲಲ್ಲಿ 53 ನೋಡ್ರು ಅಂತ ಹೇಳ್ಬೇಕು. ಫಾರ್ಮಿಗೆ ಬಂದರೆ ಸಾಕು, ಈ ರೀತಿ ಇನ್ನಿಂಗ್ಸ್ ಆಡ್ತು ಅಂದ್ರೆ ನಮಗೆ ತುಂಬ ಖುಷಿ ಆಗುತ್ತೆ. ಒಂದು ಮ್ಯಾಕ್ಸಿ ಬ್ಯಾಟ್ ಅನುಭವದಿಂದ ಕಾಯ್ತಾ ಇದೀವಿ ಅಂತ ಹೇಳ್ಬೇಕು. ಇನ್ನು ಕನ್ನಡಿಗ ವಿಜಯ್ ವೈಶಾಖ್ ಕುಮಾರ್ ಅವರು 3 ವಿಕೆಟ್ನ ಕಿತ್ತಿದ್ದಾರೆ ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚು ಕೂಡ ಸಖತ್ತಾಗಿ ಬೌಲಿಂಗ್ ಮಾಡು ಅಂತ ಹೇಳಬೇಕು. ಲಾಸ್ಟ್ ಓವರ್ ಬಂದು 3 ವಿಕೆಟ್ ಅಂದರೆ ಟೀಮ್ ಯಾರು ಪಡ್ಕೊತು ಒಂದು ರನ್ಔಟ್ ಇತ್ತು ಅಂತ ಹೇಳಬೇಕು. 2 ವಿಕೆಟ್ನ ಕಿತ್ತರು ಲಾಸ್ಟ್ ಓವರ್ಲಿ ಅಂತ ಹೇಳಬೇಕು. ಇದೇ ಫಾರ್ಮ್ನ ಇವತ್ತು ಕೂಡ ಕಂಟಿನ್ಯೂ ಮಾಡಿ ನಮ್ಮ RCB ಹುಡುಗರು ಅಂತ ಬಯಸೋಣ ಗುರು. ಸಿಗೋಣ ಎಷ್ಟು ಬಾಯ್, ನಮಸ್ಕಾರ.